ದಿಢೀರನೆ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಡೀಸೆಲ್ ಮತ್ತು ಪೆಟ್ರೋಲ್ ದರವನ್ನು ಏರಿಕೆ ಮಾಡಿರ್ತಕ್ಕಂಥದ್ದು ಖಂಡಿಸಿ ನಾಳೆ ದಿವಸ ಬೆಳಗ್ಗೆ 11 ಗಂಟೆಗೆ ಗಾಂಧಿ ಚೌಕ್ಲಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಮುಖಾಂತರ ಸರ್ಕಾರಕ್ಕೆ ಮನವಿ ಮತ್ತು ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸ ನಾಳೆ ದಿವಸ ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ. ನಮ್ಮ ಸಂಸದರು, ಶಾಸಕರು, ಮಾಜಿ ಶಾಸಕರು, ನಮ್ಮ ಪಕ್ಷದ ಎಲ್ಲ ಮುಖಂಡರು, ಎಲ್ಲ ಜನಪ್ರತಿನಿಧಿಗಳು ನಾಳೆ ದಿವಸ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ದಿಢೀರನೆ ಡೀಸೆಲ್ಗೆ 3 ರೂಪಾಯಿ 50 ಪೈಸೆ, ಪೆಟ್ರೋಲ್ಗೆ 3 ರೂಪಾಯಿ ದರವನ್ನು ಏರಿಕೆ ಮಾಡಿ ಜನಸಾಮಾನ್ಯರ ಜೀವನವನ್ನು ದುಸ್ಥಿತಿಗೆ ರಾಜ್ಯ ಸರ್ಕಾರ ತೊಂಬಂದು ನಿಲ್ಲಿಸಿರ್ತಕ್ಕಂಥದ್ದು. ಈ ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಕೆ ಮಾಡಿರುವುದರಿಂದ ಸರಕು ಸಾಗಾಣಿಕೆ ದರ ಹೆಚ್ಚಾಗ್ತದೆ. ದಿನನಿತ್ಯ ಬಳಕೆ ಮಾಡಿರ್ತಕ್ಕಂಥ ಎಲ್ಲ ಪದಾರ್ಥಗಳ ರೇಟನ್ನು ಕೂಡ ಹೆಚ್ಚಾಗ್ತದೆ. ಇನ್ನು ಕಾಯಿಪಲ್ಯ, ಹಾಲು, ಪ್ರತಿಯೊಂದು ದಿನಬಳಕೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪದಾರ್ಥಗಳ ರೇಟು ಕೂಡ ಹೆಚ್ಚಾಗ್ತದೆ. ಜನ ಜೀವನ ಮಾಡೋದೇ ಕಷ್ಟ ಅನ್ನುವಂಥ ಸ್ಥಿತಿಗೆ ಇವತ್ತು ರಾಜ್ಯ ಸರ್ಕಾರ ತೊಂಬಂದು ನಿಲ್ಲಿಸಿರ್ತಕ್ಕಂಥದ್ದು. ಕೇವಲ ಗ್ಯಾರಂಟಿ ನಾವು ಮಾತು ಕೊಟ್ಟಿವಿ, ಅದನ್ನು ಉಳಿಸ್ಕೋಬೇಕು ಅನ್ನುವಂಥದ್ದು ಒಂದು ಕಾರಣಕ್ಕೆ ಇಡೀ ರಾಜ್ಯವನ್ನು ಎಲ್ಲ ಹಂತದಲ್ಲಿಯೂ ಕೂಡ ಲೂಟಿ ಮಾಡ್ತಕ್ಕಂಥ ಕೆಲಸದಲ್ಲಿ ರಾಜ್ಯ ಸರ್ಕಾರ ತೊಡಗಿಬಿಟ್ಟದು. ಗ್ಯಾರಂಟಿಗಳಂತ ತಿಳ್ಕೊಂಡು ಹೇಳಿ ಅಲ್ಲೂ ಕೂಡ ಮೋಸ. ಬಸ್ ಫ್ರೀ ಅಂತ ಹೇಳಿದಿರಿ, ಅಲ್ಲೂ ಮೋಸ. ಕರೆಂಟ್ ಫ್ರೀ ಅಂತ ಹೇಳಿದಿರಿ, ಅಲ್ಲಿ ಮೋಸ. ಪ್ರತಿ ಹಂತದಲ್ಲಿ ಇವತ್ತು ಲಿಕ್ಕರಿಂದ ಹಿಡ್ಕೊಂಡು ಸಬ್ ರಿಜಿಸ್ಟರ್ ಆಫೀಸಿಗೆ ಹೋದ್ರೆ ವ್ಯಾಲ್ಯೂಯೇಷನ್ ಇಂದ ಹಿಡ್ಕೊಂಡು ಒಂದು ಉತಾರಿ ತಗೋಬೇಕಾದ್ರೆ ಸತ್ಯಕ್ಕೆ ಡಬಲ್ ರೊಕ್ಕ ಕೊಟ್ಟು ಇವತ್ತು ತುಂಬರ್ತಕ್ಕಂಥ ಪರಿಸ್ಥಿತಿ ರಾಜ್ಯದಲ್ಲಿ ಬಂದದ್ದು. ಈ ರೀತಿ ರಾಜ್ಯದಲ್ಲಿ ಕಳೆದ ಒಂದು ವರ್ಷದ ಆಡಳಿತದಲ್ಲಿ ಜನಸಾಮಾನ್ಯರ ಸ್ಥಿತಿಗತಿ ಅಯ್ಯೋ ಅನ್ನುವ ಸ್ಥಿತಿಗೆ ತೊಂಬಂದು ನಿಲ್ಲಿಸಿರ್ತಕ್ಕಂಥದ್ದು.
ಒಂದು ಕಡೆ ಇಷ್ಟೆಲ್ಲ ಪರಿಸ್ಥಿತಿಯನ್ನು ತುಂಬಂದ ನಿರ್ಮಾಣ ಮಾಡಿ ರಾಜ್ಯದಲ್ಲಿ ಸುಮಾರು 95,000 ಕೋಟಿಗಿಂತ ಹೆಚ್ಚು ಸಾಲದ ಹೊರೆಯನ್ನು ಕೂಡ ಹೊರಿಸಿದಿರಿ. ಹೀಗಾಗಿ ರಾಜ್ಯ ಸರ್ಕಾರ ತಕ್ಷಣವೇ ಈ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ನೀವು ಹಿಂಪಡಿಬೇಕು. ಹಿಂಪಡೆದೇ ಇದ್ರೆ ಭಾರತೀಯ ಜನತಾ ಪಕ್ಷ ಇದು ರಾಜ್ಯಾದ್ಯಂತ ಉಗ್ರವಾಗಿ ಪ್ರತಿಭಟನೆಯನ್ನ ಮಾಡ್ತದೆ ಅನ್ನುವಂಥ ನಿನ್ನೆ ದಿವಸ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು, ನಮ್ಮ ಎಲ್ಲ ಪಕ್ಷದ ಮುಖಂಡರು ಕೂಡ ಸರ್ಕಾರವನ್ನು ಎಚ್ಚರಿಸಿದ್ದಾರೆ. ತಕ್ಷಣವೇ ಮುಖ್ಯಮಂತ್ರಿಗಳು ಇದನ್ನು ವಾಪಸ್ ಪಡಿಬೇಕಂತ ಹೇಳಿ ನಾನು ಇವತ್ತಿನ ದಿವಸ ಆಗ್ರಹ ಮಾಡ್ತೇನೆ. ರಾಜ್ಯದಲ್ಲಿ ಸರ್ಕಾರ ಇದೆಯೋ ಇಲ್ಲೋ ಅನ್ನುವಂಥ ಸ್ಥಿತಿ, ಒಂದು ಕಡೆ ಕಾನೂನು ವ್ಯವಸ್ಥೆ ಅನ್ನುವಂಥದ್ದು ಇಲ್ವೇ ಇಲ್ಲ. ಎಲ್ಲಿ ಬೇಕಾದ್ರಲ್ಲಿ ಹತ್ಯೆ, ಕೊಲೆ, ಸುಲಿಗೆ ಇಂಥ ಗಂಭೀರ ಪ್ರಕರಣಗಳು ಇವತ್ತು ರಾಜ್ಯದಲ್ಲಿ ದಿನನಿತ್ಯ ತಲೆದೋರ್ತಾ ಇದ್ದಾವೆ. ಇನ್ನೊಂದು ಕಡೆ ಪ್ರತಿಯೊಂದು ಕಡೆನೂ ಇವತ್ತು ದರಗಳನ್ನು ಹೆಚ್ಚು ಮಾಡಿ ಜನಸಾಮಾನ್ಯರ ಸ್ಥಿತಿಗತಿ. ಮತ್ತೊಂದು ಕಡೆ ರೈತರು ಕಳೆದ ವರ್ಷ ಸಂಪೂರ್ಣ ಬರ ಇದ್ದರೂ ಕೂಡ ಬರಗಾಲದಲ್ಲಿ ರೈತರ ನೆರವಿಗೆ ರಾಜ್ಯ ಸರ್ಕಾರ ಬರಲಿಲ್ಲ. ಕೇಂದ್ರ ಸರ್ಕಾರದಿಂದ 17,700 ರೂಪಾಯಿ ದುಡ್ಡು ಕೊಟ್ರೆ 2,000 ರೂಪಾಯಿ ಮುಂಚೆ ನಾವು ಕೊಟ್ಟಿವಿ ಅಂತ ಅದನ್ನು ಕಡಿತ ಮಾಡಿ 15,000 ರೂಪಾಯಿ ಕೊಡ್ತಕ್ಕಂಥ ಕೆಲಸ ಮಾಡಿದಿರಿ. ರಾಜ್ಯ ಸರ್ಕಾರದಿಂದ ಬಿಡಿಗಾಸು ಕೂಡ ರೈತರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಲಿಲ್ಲ. ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ 13,200 ರೂಪಾಯಿ ಕೇಂದ್ರ ಸರ್ಕಾರ ಕೊಟ್ರೆ ರಾಜ್ಯದಿಂದನೂ 13,200 ರೂಪಾಯಿ ಕೂಡಿಸಿ ಕೊಡ್ತಕ್ಕಂಥ ಕೆಲಸ ಅವತ್ತಿನ ಸರ್ಕಾರ, ಯಡಿಯೂರಪ್ಪನವ್ರ ಸರ್ಕಾರ ರೈತರ ನೆರವಿಗೆ ನಿಂತು. ರಾಜ್ಯದಲ್ಲಿ ಕಳೆದ ವರ್ಷ ಬರ ಇದ್ದಂಥ ಸಂದರ್ಭದಲ್ಲಿ ಸುಮಾರು 900ಕ್ಕಿಂತ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ದುಸ್ಥಿತಿಗೆ ಇವತ್ತು ರಾಜ್ಯ ತೊಗೊಂಬಂದು ನಿಲ್ಲಿಸಿದಿರಿ. ಹೀಗಾಗಿ ಸಂಪೂರ್ಣ ಆಡಳಿತ ವೈಫಲ್ಯ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ತಲೆದೋರ್ಯದ. ಎಷ್ಟರ ಮಟ್ಟಿಗೆ ತಲೆದೋರ್ಯದ ಅಂದ್ರೆ ನಿಮ್ಮದೇ ಪಕ್ಷದ ಶಾಸಕರು ನಿಮ್ಮ ವಿರುದ್ಧ ಧ್ವನಿ ಎತ್ತಕತ್ತಾರೆ. ಒಂದು ಕಡೆ ಶಾಸಕರು ಇವತ್ತು ಗ್ಯಾರಂಟಿಗಳನ್ನು ವಿಡ್ರಾಲ್ ಮಾಡ್ಕೋಬೇಕಂತ ತಿಳ್ಕೊಂಡು ಹೇಳಿ ಹೇಳಕತ್ತಾರೆ. ಇನ್ನೊಂದು ಕಡೆ ಅಭಿವೃದ್ಧಿಗೆ ಹಣ ಕೊಡಕತ್ತಿಲ್ಲ ನಮಗ, ನಾವು ಸರ್ಕಾರದಾಗ ಹೇಗೆ ಮುಂದುವರಿಬೇಕು, ಜನರಿಗೆ ಹೇಗೆ ಮುಖ ತೋರಿಸ್ಬೇಕು ನಾವು, ಇಲ್ಲದೆ ಇದ್ರೆ ನಾನು ಶಾಸಕ ಸ್ಥಾನವನ್ನೇ ತ್ಯಾಗ ಮಾಡ್ತೀನಿ ಅನ್ನೋಂಥದ್ದನ್ನ ಹೇಳಿಕೆಗಳನ್ನ ಶಾಸಕರು ಕೊಡಕತ್ತಾರೆ. ಹೀಗಾಗಿ ಇಡೀ ಸರ್ಕಾರ ಗೊಂದಲ ಮೈದಾನ ನಿಂತು ರಾಜ್ಯಕ್ಕೆ ಶಾಪವಾಗಿ ಇದು ಪರಿಣಮಿಸದ ಅನ್ನುವಂಥ ಮಾತನ್ನ ಇವತ್ತಿನ ಸಂದರ್ಭದಾಗ ಹೇಳಲಿಕ್ಕೆ ಇಚ್ಛಿಸ್ತೀನಿ.